Audio Jungle.
ಆರೇಳು ಕೋಟಿ ಬೆಲೆ ಬಾಳುವ 200 ಜನ ರೈತರು ಸೇರಿ ಬೆಳೆದ ಅಡಿಕೆಯನ್ನು ಒಂದು ಕಡೆ ಗೋದಾಮಿನಲ್ಲಿ ಶೇಖರಣೆ ಮಾಡಲಾಗಿದ್ದು, ಈ ವೇಳೆ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಏಕಾಏಕಿ ದಾಳಿ ನಡೆಸಿ ಅಡಿಕೆ ಶೇಖರಣೆ ಗೋದಾಮಿಗೆ ಬೀಗ ಹಾಕಿರುವುದಕ್ಕೆ ನ್ಯಾಯ ಕೇಳಲು ನೂರಾರು ಜನ ರೈತರು ಬುಧವಾರದಂದು ಹಾಸನ ನಗರದ ರಿಂಗ್ ರಸ್ತೆ ರೋಡ್ ಕುವೆಂಪು ನಗರದಲ್ಲಿರುವ ವಾಣಿಜ್ಯ ತೆರಿಗೆಗಳ ಇಲಾಖೆ ಸರಕು ಮತ್ತು ಸೇವಾ ತೆರಿಗೆ ಕಾರ್ಯಾಲಯದ ಎದುರು ನ್ಯಾಯ ಕೇಳಲು ಜಮಾಯಿಸಿ ಎಚ್ಚರಿಸಿದರು.
ರೈತ ಸಂಘದ ಅರಕಲಗೂಡು ತಾಲೂಕು ಅಧ್ಯಕ್ಷ ಯೋಗಣ್ಣ ಮಾಧ್ಯಮದೊಂದಿಗೆ ಮಾತನಾಡಿ, ನಾವುಗಳೆಲ್ಲ ಅಡಿಕೆ ಬೆಳೆಗಾರರು. ಹಸಿ ಅಡಿಕೆಯನ್ನು ತೋಟದಲ್ಲಿ ಬೆಳೆದು ಅದನ್ನೆಲ್ಲ ಒಂದು ಕಡೆ ಸಾಗಿಸಿ ಬೇಯಿಸಿ ಬಣ್ಣ ಕಟ್ಟಿ ಒಂದು ಕಡೆ ಗೋದಾಮಿನಲ್ಲಿ ಶೇಖರಣೆ ಮಾಡಿದ ನಂತರ ಸಿಮೆಂಟ್ ಕಣದಲ್ಲಿ ಒಣಗಿಸಿದ ಮೇಲೆ ಸ್ಟೋರ್ ಮಾಡಲಾಗುತ್ತದೆ. ನಮ್ಮಲ್ಲಿ ಲೇಬರ್ ಕೊರತೆ, ಸರಿಯಾದ ರೀತಿ ತೂಕದ ಮಿಷನ್ ರೈತರ ಬಳಿ ಇರುವುದಿಲ್ಲ. ಇದರಿಂದಲೇ ಕ್ಲಬ್ಬಿಗೆ 50ರಿಂದ 100 ಜನ ಒಂದು ಕಡೆ ಅದನ್ನು ದಾಸ್ತಾನು ಮಾಡಲಾಗುತ್ತದೆ. ಸಂತೋಷ್ ಎಂಬುವರ ಉಗ್ರಾಣದಲ್ಲಿ ಕಳೆದ ವರ್ಷವೂ ಕೂಡ ಇಡಲಾಗಿತ್ತು. ಅದರಂತೆ ಈ ವರ್ಷವೂ ಕೂಡ ಇಡಲಾಗಿದೆ ಎಂದರು. ಆದಾಯ ತೆರಿಗೆ ಇಲಾಖೆಯವರು ವರ್ತಕರ ಗೋಡನ್ ಸೀಸ್ ಮಾಡಬೇಕು. ಆದರೆ ಏಕಾಏಕಿ ಬಂದು ರೈತರ ಗೋಡನನ್ನು ಸೀಸ್ ಮಾಡಿದ್ದು, ಆದರೆ ಸೀಸ್ ಮಾಡುವಾಗ ಈ ವೇಳೆ ರೈತರುಗಳೆಲ್ಲ ಸಹಕರಿಸಿದ್ದೇವೆ ಹೊರತು ಅವರ ಕರ್ತವ್ಯಕ್ಕೆ ಯಾವುದೇ ಅಡ್ಡಿಪಡಿಸಿರುವುದಿಲ್ಲ. ಇದಕ್ಕೆ ಸಂಬಂಧಪಟ್ಟ ದಾಖಲೆಯನ್ನು ತಂದು ಇನ್ಕಮ್ ಟ್ಯಾಕ್ಸ್ ಕಚೇರಿ ಮುಂದೆ ರೈತರು ಬಂದಿದ್ದು, ಬೆಳಗ್ಗೆಯಿಂದ ಬಂದು ಕಾಯುತ್ತಿದ್ದರೂ ಯಾವ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದು ದೂರಿದರು. ನಮ್ಮನ್ನು ಕರೆಸಿ ತನಿಖೆ ಮಾಡಲಿ, ನಾವು ತನಿಖೆ ಕೊಡುತ್ತೇವೆ. 100 ಜನ ರೈತರು ತಮ್ಮ ತಮ್ಮ ಕೆಲಸ ಬಿಟ್ಟು ಆದಾಯ ಇಲಾಖೆ ಕಚೇರಿ ಬಳಿ ಬಂದಿದ್ದು, ಇಲ್ಲಿ ಕುಡಿಯುವುದಕ್ಕೆ ನೀರಿಲ್ಲ, ಇನ್ನು ಇಲ್ಲಿ ಯಾವ ವ್ಯವಸ್ಥೆಗಳು ಸರಿಯಾಗಿಲ್ಲ, ತೆರಿಗೆ ಇಲಾಖೆ ಅಧಿಕಾರಿಗಳು ಸಭೆ ಇದೆ ಎಂದು ಕಾರಣ ಹೇಳಿದ್ದು, ಬುಧವಾರದಂದು ಮಧ್ಯಾಹ್ನ 3 ಗಂಟೆಯವರೆಗೂ ಅಧಿಕಾರಿಯನ್ನು ಕಾಯುತ್ತೇವೆ. ಈ ರೀತಿ ಅಧಿಕಾರಿಗಳು ಕಾಲಹರಣ ಮಾಡುವುದು ನೋಡಿದರೆ ಇಲ್ಲಿ ಏನಾದರೂ ಡಿಮ್ಯಾಂಡ್ ಮಾಡಿದ ರೀತಿ ಕಾಣುತ್ತಿದೆ ಎಂದು ರೈತರು ಅನುಮಾನಿಸಿದರು. ಇದಕ್ಕೆಲ್ಲ ಹೆದರಿ ಓಡುವುದಿಲ್ಲ, ನಾವು ದಾಖಲೆ ಕೊಡಲು ಸಿದ್ಧರಿದ್ದೇವೆ ಎಂದು ಹೇಳಿದರು. ಏನಾದರೂ ಸಾಬೂಬು ಹೇಳಿಕೊಂಡು ಕಾಲಹರಣ ಮಾಡಿದರೆ ನಾವುಗಳು ಪೊಲೀಸ್ ಅನುಮತಿ ಪಡೆದು ಈ ಕಚೇರಿಯನ್ನೇ ಬಂದ್ ಮಾಡಿ ನ್ಯಾಯ ಕೇಳುತ್ತೇವೆ ಎಂದು ಎಚ್ಚರಿಸಿದರು. ಅಡಿಕೆ ಬೆಳೆ ರೈತ ಇಮ್ರಾನ್ ಮಾತನಾಡಿ, ಅರಕಲಗೂಡು ಮತ್ತು ಹುಣಸೂರು ತಾಲೂಕು ರೈತರು ತಮ್ಮ ಅಡಿಕೆಯನ್ನು ಒಂದು ಜಾಗದಲ್ಲಿ ಇಟ್ಟು ತಯಾರು ಮಾಡುವುದಕ್ಕೆ ಕೊಡಲಾಗಿದೆ. ಒಂದು ಚೀಲ ಹಸಿ ಅಡಿಕೆ ಕೊಟ್ಟರೆ ಅವರು 12 ಕೆಜಿ ಅಡಿಕೆ ಕೊಡಬೇಕು. ದರ ಹೆಚ್ಚಾದಾಗ ಅದನ್ನು ವ್ಯಾಪಾರ ಮಾಡುತ್ತೇವೆ. ಒಂದು ಜಾಗದಲ್ಲಿ ಇರುವುದೇ ತಪ್ಪ ಎಂದು ಹೇಳಿ ಅಡಿಕೆ ಇರುವ ಗೋದಾಮಿಗೆ ಬೀಗ ಹಾಕಿಕೊಂಡು ಸೀಸ್ ಮಾಡಿದ್ದಾರೆ. ದಾಖಲೆ ಎಲ್ಲ ನಮ್ಮ ಬಳಿ ಇದ್ದು ನಮ್ಮ ಮಾಲು ನಮಗೆ ಕೊಟ್ಟರೆ ಸಾಕು ಎಂದರು. ಇಲ್ಲಿ ಕಚೇರಿಗೆ ಬಂದರೆ ನಮ್ಮನ್ನು ಕೇಳುವವರೇ ಯಾರೂ ಇಲ್ಲ. ಅಂದಾಜು ಒಟ್ಟು 200 ಜನ ರೈತರು ಅಡಿಕೆಯನ್ನು ಒಂದು ಕಡೆ ಶೇಖರಣೆ ಮಾಡಲಾಗಿದೆ. ಕಡಿಮೆ ಎಂದರೂ 6 ಕೋಟಿ ಬೆಲೆ ಬಾಳುವ ಅಡಿಕೆ ಇದೆ. ಅಡಿಕೆ ಇರುವ ಗೋಡನ್ಗೆ ಬೀಗ ಹಾಕಿದ ಮೇಲೆ ಅಲ್ಲಿ ಒಬ್ಬ ಸೆಕ್ಯೂರಿಟಿ ಕೂಡ ಯಾರನ್ನು ನೇಮಕ ಮಾಡಿರುವುದಿಲ್ಲ. ಈ ಗೋಡನ್ ಹಿಂಭಾಗದ ಬೀಗ ಒಡೆದು ತುಂಬಿಕೊಂಡು ಹೋದರೆ ನಮ್ಮ ಮಾಲು ನಮಗೆ ಕೊಟ್ಟರೆ ಸಾಕು, ಕೊಡದಿದ್ದರೆ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಕೇಳಿದ್ವು, ನಾವೇ ಕೇಳಿದ್ವು. ಅವ್ರು ಇಲ್ಲ ಇಲ್ಲ, ನಮ್ಗೆ ಏನೋ ಇನ್ಫಾರ್ಮೇಶನ್ ಬಂದಿದೆ, ನಾವು ಇದನ್ನ ಲಾಕ್ ಮಾಡ್ಲೇಬೇಕು, ನೀವು ಬನ್ನಿ, ಏನಿದೆ ನಿಮ್ ಡಾಕ್ಯುಮೆಂಟ್, ನಿಮ್ಮ RTCಗಳಿದಾವೆ, ತಗೊಂಡ್ ಬನ್ನಿ ಅಂತ ಹೇಳಿ ಇಷ್ಟು ಹೇಳಿದ್ರು.
ನಿಮ್ಮ ಹೆಸರು?
ಇಮ್ರಾನ್ ಮಕ್ತಾರ್, TP member Konanur.
ಇಲ್ಲಿ ಎಷ್ಟು ಜನ ರೈತರು ಇದೆ?
ಒಂದ್ 200 ಜನ ರೈತರು ಇದ್ದಾರೆ ಸರ್. ಸುಮಾರು 200 ಜನ ರೈತರು ಮಾಲ್.
ಅವರೇ
ಎಲ್ಲ ಇದೆ. ನಮ್ಮ ಶಿವಣ್ಣ ಕೆರೆಕೋಡಿ, ಇಮ್ರಾನ್ ಮುಕ್ತಾರ್, ಮತ್ತೆ ಆದ ನಾಗೇಶು, ಇನ್ನು ಹಲವಾರು, ಸಣ್ಣಯ್ಯ, ಮತ್ತೆ ನಮ್ಮ ಬೆಳವಾಡಿ ಮಂಜು, ಎಲ್ಲರದು ಇದೆ ಸರ್. ಇನ್ನು
ಶಿವಣ್ಣ, ಇಮ್ರಾನ್ ಮಕ್ತರ್, ನಾಗೇಶ್, ಸಣ್ಣಯ್ಯ, ಮಂಜು, ಲೋಕೇಶ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.